ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವೇನಾದರೂ ರಾತ್ರಿ ಮಲಗೋ ಮುಂಚೆ ನಾನು ಈಗ ಹೇಳೋ ಆಹಾರಗಳನ್ನ ತಿಂತಾ ಇದ್ರೆ ಈಗಲೇ ಸ್ಟಾಪ್ ಮಾಡಿ, ಇವತ್ತೇ ಸ್ಟಾಪ್ ಮಾಡಿ. ಯಾಕೆ ಅಂದರೆ ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಜೀವಕ್ಕೆ ಆಪತ್ತು ತರುತ್ತೆ, ಹುಷಾರು. ಹಾಗಾದ್ರೆ ರಾತ್ರಿ ಮಲಗೋ ಮುಂಚೆ ಯಾವ ಆಹಾರಗಳನ್ನ ತಿನ್ನಬಾರ್ದು, ಬನ್ನಿ ನೋಡ್ತಾ ಹೋಗೋಣ. ಮೊದಲನೇದು ಮಾಂಸಾಹಾರ. ವೀಕ್ಷಕರೇ, ಸಾಮಾನ್ಯವಾಗಿ ಕೊಬ್ಬು ಮತ್ತು ಪ್ರೋಟೀನ್ ಅಂಶಗಳು ಮಾಂಸದಲ್ಲಿ ಜಾಸ್ತಿ ಆಗಿರುತ್ತೆ. ಇದು ಜೀರ್ಣ ಆಗೋದಕ್ಕೆ ತುಂಬಾ ಟೈಮ್ ಬೇಕಾಗತ್ತೆ. ಇನ್ನು ನೀವು ರಾತ್ರಿ ಊಟ ಮಾಡಿ ಮಲಗೋದ್ರಿಂದ ಇದು ಸರಿಯಾಗಿ ಜೀರ್ಣ ಆಗೋದಿಲ್ಲ, ನಿಮ್ಮ ದೇಹಕ್ಕೆ ಯಾವುದೇ ಆಕ್ಟಿವಿಟಿ ಇರೋದಿಲ್ಲ ಮಲಗಿದ ಸಮಯದಲ್ಲಿ. ಇದರಿಂದ ನೀವು ಆರೋಗ್ಯ ಸಮಸ್ಯೆಯನ್ನ ಎದುರಿಸಬೇಕಾಗತ್ತೆ. ಮಲಗೋ ಮುಂಚೆ, ರಾತ್ರಿ ಮಲಗೋ ಮುಂಚೆ ನೀವು ಮಾಂಸಾಹಾರವನ್ನ ಸೇವನೆ ಮಾಡಿದ್ರೆ. ಹೀಗಾಗಿ ರಾತ್ರಿ ನೀವು ನಾನ್ ವೆಜ್ನಿಂದ ದೂರ ಇರೋದು ತುಂಬಾನೇ ಬೆಸ್ಟ್. ನೆಕ್ಸ್ಟ್ ಒನ್, ಮಸಾಲೆಯುಕ್ತ ಆಹಾರ. ರಾತ್ರಿ ಅಂತಲ್ಲ, ಯಾವುದೇ ಸಮಯ ಆದ್ರೂ ಸರಿ ತುಂಬಾ ಮಸಾಲೆ ಇರುವಂತಹ ಆಹಾರ ದೇಹಕ್ಕೆ ಒಳ್ಳೆಯದಲ್ಲ. ಇದರಿಂದ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಡಬಹುದು. ಅದರಲ್ಲೂ ರಾತ್ರಿಯ ಊಟಕ್ಕೆ ಮಸಾಲೆಯುಕ್ತ ಆಹಾರಗಳನ್ನ ಸೇವನೆ ಮಾಡೋದ್ರಿಂದ ಜೀರ್ಣಕ್ರಿಯೆಗೆ ಸಮಸ್ಯೆ ಆಗುತ್ತೆ. ಇದರ ಜೊತೆಗೆ ಗ್ಯಾಸ್ ಸಮಸ್ಯೆಯನ್ನು ಕೂಡ ಎದುರಿಸಬೇಕಾಗತ್ತೆ. ಹೀಗಾಗಿ ಆದಷ್ಟು ಹುಷಾರು. ಮೂರನೇದು ಚಹಾ ಅಥವಾ ಕಾಫಿ. ಕೆಲವರಿಗೆ ರಾತ್ರಿ ಕಾಫಿ ಅಥವಾ ಟೀ ಕುಡಿಯೋ ಅಭ್ಯಾಸ ಇರುತ್ತೆ. ನಿಮ್ಗೇನಾದ್ರೂ ಈ ಅಭ್ಯಾಸ ಇದ್ರೆ ಇವತ್ತೇ ಬಿಟ್ಬಿಡಿ. ರಾತ್ರಿ ಮಲಗೋ ಮುಂಚೆ ಕಾಫಿ ಟೀ ಕುಡಿಯೋದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೇದಲ್ಲ. ಇವೆರಡರಲ್ಲಿಯೂ ಕೂಡ ಕೆಫಿನ್ ಅನ್ನೋ ಅಂಶ ಇರುತ್ತೆ. ಮಲಗೋ ಮುಂಚೆ ಚಹಾ ಅಥವಾ ಕಾಫಿ ಕುಡಿಯೋದ್ರಿಂದ ನಿದ್ರೆಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಜೊತೆಗೆ ನಿದ್ರಾಹೀನತೆಯಂತಹ ಸಮಸ್ಯೆಗೆ ಕಾರಣ ಆಗುತ್ತೆ. ರಾತ್ರಿ ನಿದ್ದೆ ಇಲ್ಲದೆ ಪರದಾಡಬೇಕಾಗತ್ತೆ. ಅದಕ್ಕಾಗಿ ಬೆಳಗ್ಗೆ ಅಥವಾ ಮಧ್ಯಾಹ್ನದ ಸಮಯ ಕಾಫಿ ಕುಡೀರಿ, ಓಕೆ, ಏನೂ ಸಮಸ್ಯೆ ಇಲ್ಲ. ಆದ್ರೆ ರಾತ್ರಿ ಸಮಯದಲ್ಲಿ ಇದನ್ನ ಮುಟ್ಟೋದಕ್ಕೆ ಹೋಗ್ಬೇಡಿ. ಕೊನೆಯದ್ದು ಜಂಕ್ ಫುಡ್. ಈ ಜಂಕ್ ಫುಡ್ನಲ್ಲಿ ಸ್ಯಾಚುರೇಟೆಡ್ ಕೊಬ್ಬು ಅತಿಯಾಗಿರುತ್ತೆ. ಇದು ಒಳ್ಳೇದಲ್ಲ. ಇದು ಯಾವ ಟೈಮ್ನಲ್ಲಿ ತಿಂದ್ರೂ ಕೂಡ ಒಳ್ಳೇದಲ್ಲ. ಇದನ್ನ ಆದಷ್ಟು ತಿನ್ನೋದಕ್ಕೆ ಹೋಗ್ಬೇಡಿ. ಜೊತೆಗೆ ಈ ಜಂಕ್ ಫುಡ್ ಸುಲಭವಾಗಿ ಜೀರ್ಣ ಆಗೋದಿಲ್ಲ. ಹೀಗಾಗಿ ರಾತ್ರಿ ಸಮಯದಲ್ಲಿ ಜಂಕ್ ಫುಡ್ ತಿನ್ನೋದ್ರಿಂದ ನಿದ್ರೆಗೆ ತೊಂದರೆ ಆಗುತ್ತೆ. ಜೊತೆಗೆ ಬೊಜ್ಜಿನ ಸಮಸ್ಯೆಗೂ ಕೂಡ ಕಾರಣ ಆಗ್ಬಹುದು. ಒಂದ್ಸಾರಿ ಈ ಬೊಜ್ಜಿನ ಸಮಸ್ಯೆ ಎದುರಾದ್ರೆ ನಂತರ ಏನೆಲ್ಲ ಸಮಸ್ಯೆಯನ್ನ ಎದುರಿಸಬೇಕಾಗತ್ತೆ ಅನ್ನೋದು ಕೂಡ ನಿಮ್ಗೂ ಗೊತ್ತು. ಬೊಜ್ಜು ಒಂದ್ಸಾರಿ ಬಂದ್ಬಿಡ್ತು ಅಂತಂದ್ರೆ ಅದನ್ನ ಕರಗಿಸುವುದು ತುಂಬಾನೇ ಕಷ್ಟ. ನಿದ್ದೆ ಸರಿಯಾಗಿ ಮಾಡು, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹಿರಿಯರ್ ಹೇಳೋದನ್ನ ಕೇಳಿರ್ತೀರಾ. ನಮ್ಮ ದೇಹಕ್ಕೆ ನಿದ್ರೆ ಎಷ್ಟು ಇಂಪಾರ್ಟೆಂಟು ಅದೇ ರೀತಿಯಾಗಿ ನಾವು ತಿನ್ನೋ ಆಹಾರದ ಕಡೆಗೂ ಕೂಡ ಅಷ್ಟೇ ಗಮನವನ್ನ ಕೊಡಬೇಕಾಗತ್ತೆ. ಇಲ್ಲ ಅಂದ್ರೆ ಆರೋಗ್ಯ ಸಮಸ್ಯೆಗಳು ಬೆನ್ನಟ್ಟಿ ಬರೋದಕ್ಕೆ ಶುರುವಾಗುತ್ತೆ. ಹೀಗಾಗಿ ಆಹಾರ ಕ್ರಮದ ಬಗ್ಗೆ ಆದಷ್ಟು ಹುಷಾರಾಗಿರಿ. ವೀಕ್ಷಕರೇ, ಇದೇ ಕಾರಣಕ್ಕೆ ಆರೋಗ್ಯ ತಜ್ಞರು ಮೇಲೆ ಹೇಳಿದ ಈ ಫುಡ್ಗಳನ್ನ ರಾತ್ರಿ ಮಲಗೋ ಟೈಮ್ನಲ್ಲಿ ತಿನ್ಬೇಡಿ ಅಂತ ಹೇಳೋದು. ತಿಂದ್ರೂ ಕೂಡ ನೀವು ಊಟ ರಾತ್ರಿ ಊಟ ಮಾಡೋದಕ್ಕೂ ಮಲಗೋದಕ್ಕೂ ಅಟ್ಲೀಸ್ಟ್ ಅದರಲ್ಲೂ ಇಂತಹ ಫುಡ್ಗಳನ್ನ ತಿಂದಾಗ ಎರಡರಿಂದ ಮೂರವರು ಗ್ಯಾಪ್ ಇರಬೇಕು. ನಿಮ್ಗೇನಾದ್ರೂ ಈ ಅಭ್ಯಾಸ ಇದ್ರೆ ಇವತ್ತೇ ಬಿಟ್ಬಿಡಿ. ಯಾಕೆ ಅಂದ್ರೆ ಆರೋಗ್ಯ ತುಂಬಾನೇ ಇಂಪಾರ್ಟೆಂಟ್, ಈ ಕಡೆ ಗಮನ ಇರಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರಲಿ. ನಮಸ್ಕಾರ.